ಇವಾಗ ಬರ್ತಿರೋ ಅಕಾಲಿಕ ಮಳೆಗೆ, ಈ ಚಳಿಗೆ ಬಿಸಿ ಬಿಸಿ ಚಪಾತಿ, ಒಂದೆರಡು ಮೂರು ಥರ ಬಿಸಿ ಬಿಸಿ ಪಲ್ಯ ಇದ್ರೆ ಅವನವನು ಭಾರಿ ಅನ್ನಿಸ್ತೈತಿ. ಈ ಚುಮ್ಮು ಚುಮ್ಮು ಚಳಿಗೆ ಬಿಸಿ ಬಿಸಿ ಸಾರು, ಅದ್ರಾಗ ಹೈ ಪ್ರೋಟೀನ್ ಇರುವಂಥ ಈ ಒಂದು ರೆಸಿಪಿ ಸಖತ್ತಾಗಿರುತ್ತೆ. ದೇಹಕ್ಕೆ ಒಳ್ಳೆ ಪ್ರೋಟೀನ್ ಆಗಿರ್ಬೋದು, ಪೋಷಕಾಂಶಗಳನ್ನು ಕೊಡುವಂಥ ಈ ಸಾಂಬಾರು ಮಾಡಿರೋದು ನಮ್ಮ ಉತ್ತರ ಕರ್ನಾಟಕದಾಗ ನಾವು ಕರೆಯುವಂಥ ಚನ್ನಂಗಿ ಬ್ಯಾಳಿ ಅಥವಾ ಕಪ್ಪು ಮಸೂರ್ ದಾಲ್ ಅಂತೇನಂತೀವಲ್ಲ ಅದರಿಂದ. ಹಂಗಂದ್ರೆ ಈ ಥರದ ಬೆನಿಫಿಟ್ಸ್ ಏನೈತಿ, ಇದ್ರೊಳಗೆ ಯಾವ ಒಂದು ತರಕಾರಿನ ನಾ ಹಾಕೇನಿ, ಅದರಿಂದ ಇನ್ನೂ ನಮ್ಮ ದೇಹಕ್ಕೆ ಬೆಸ್ಟ್ ರಿಸಲ್ಟನ್ನ ಕೊಡ್ತೈತಿ ಅಂತ ತಿಳ್ಕೊಳ್ಳೋನು. ಅದಕ್ಕಿಂತ ಮುಂಚೆ ನಿಮ್ಮೆಲ್ಲರಿಗೂ
Guys, welcome back to my channel Zero Oil Cooking. ನಾನು ನಿಮ್ಮನೆ ಹುಡುಗಿ ಜಯಪ್ರದಾ ಶಿರೋಳ್. ಪ್ರತಿಯೊಂದು ದಿನ ಹೊಸ ಹೊಸ ಅಡುಗೆಯೊಂದಿಗೆ ನಿಮ್ಮ ಆರೋಗ್ಯಕರದ ಸೀಕ್ರೆಟ್ನ ಹೇಳಲು ನಾನು ನಿಮ್ಮ ಮುಂದೆ ಬರ್ತಾ ಇದ್ದೀನಿ Zero Oil Cooking channel ಒಂದಿಗೆ. ನಮ್ಮ ಎಲ್ಲ ರೋಗಗಳಿಗೂ ರಾಮಬಾಣ ಇರೋದು ನಮ್ಮ ಅಡುಗೆ ಮನೆಯಲ್ಲಿ. ನಾವು ಮಾಡೋ ಅಡುಗೆ ನಮ್ಮ ಆರೋಗ್ಯ ರೀತಿಯನ್ನ ಚೇಂಜ್ ಮಾಡುತ್ತೆ. ಹೇಗೆ ಅಂತ ತಿಳ್ಕೊಳ್ಳೋಕ್ಕೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಾನು ಹಾಕೋ ಪ್ರತಿಯೊಂದು ವಿಡಿಯೋನ ತಿಳ್ಕೊಳ್ಳಿ. ಈ ವಿಡಿಯೋದಲ್ಲಿ ನಾನು ಯಾವ ಇಂಗ್ರೀಡಿಯೆಂಟ್ಸ್ ರೆಸಿಪಿಗಾಗಿ ಬಳಸ್ತಾ ಇದ್ದೀನಿ, ಅದು ನಮ್ಮ ದೇಹದ ಮೇಲೆ ಯಾವ ರೀತಿ ಇಫೆಕ್ಟ್ ಆಗುತ್ತೆ, BP, sugar, thyroid, autoimmune arthritis ಅಂತ ರೋಗಗಳಿಗೆ ಹೇಗೆ ನಾವು ಮನೆಯಲ್ಲೇ ಆಹಾರ ಪದ್ಧತಿನ ಬದಲಾಯಿಸ್ಕೋಬೇಕು ಅನ್ನೋದನ್ನ ನಾನು ನಿಮ್ಮ ಮುಂದೆ ಎಳೆ ಎಳೆಯಾಗಿ ಬಿಚ್ಚಿಡ್ತಾ ಇದ್ದೀನಿ. ಅನ್ಹೆಲ್ದಿ ಲೈಫ್ ಸ್ಟೈಲ್, ಅನ್ಹೆಲ್ತಿಂದ ಹೆಲ್ದಿ ಲೈಫ್ ಸ್ಟೈಲ್ ಜೊತೆಗೆ ಆರೋಗ್ಯಕರ ಜೀವನನ ನೀವು ಹೇಗೆ ಸಾಗಿಸಬೇಕು ಅನ್ನೋದನ್ನ ನೀವು ಮಾಡೋ ಅಡುಗೆಯಿಂದಲೇ ತಿಳಿಸ್ಕೊಡ್ಲಿಕ್ಕೆ ನಾನು ನಿಮ್ಮ ಮುಂದೆ ಬರ್ತಾ ಇದ್ದೀನಿ. ಹಾಗಾದ್ರೆ ನೋಡೋಣ ಬನ್ನಿ, ಇವತ್ತು ನಮ್ಮ ರೆಸಿಪಿ ಯಾವುದು, ಹೇಗಿರುತ್ತೆ, ಅದು ನಮ್ಮ ದೇಹಕ್ಕೆ ಯಾವ ರೀತಿಯಾದಂಥ ಬೆಳವಣಿಗೆಯನ್ನ ಕೊಡುತ್ತೆ, ಜೊತೆಗೆ ಬೆನಿಫಿಟ್ ಯಾವುದಿದೆ ಅಂತ. So let's begin.
ಇಲ್ಲಿ ನಾನು 3/4 ಕಪ್ಪಷ್ಟು ಚನ್ನಂಗಿ ಬ್ಯಾಳಿ ತೊಗೊಂಡೇನಿ ನೋಡ್ರಿ. ಇವನ್ನ ಚಂದಂಗಿ ತೊಳ್ಕೊಂಡೇನಿ. ನೀವು ಬೇಕಾದ್ರೆ ನೆನೆಸ್ಕೋಬೋದು, ನೆನೆಸ್ಕೊಳ್ಳಿಲ್ಲ ಅಂದ್ರೆ ಇವು ಭಾಳ ಜಲ್ದಿನ ಬೇಯ್ತಾವು, ನೆನೆಸ್ಕೋಬೇಕಂತ ಏನಿಲ್ಲ. ಸೊ ಚಂದಂಗಿ ಇವ್ರನ್ನ ನೆನೆಸಿದ್ರೆ ಏನಾಕತ್ತಿಪ್ಪ ಅಂದ್ರೆ ಇದ್ರೊಳಗಿನ ನಂಜಿನ ಅಂಶ ಹೊಕ್ಕೈತಿ, ಅದು ಭಾಳ ಇಂಪಾರ್ಟೆಂಟ್, ಅದಕ್ಕೆ ನೆನೆಸ್ಬೇಕು, ಇಲ್ಲಾಂದ್ರೆ ಹಂಗನೂ ಮಾಡ್ಕೋಬೋದು. ಇಲ್ಲಿ 1 ಕಪ್ಪಷ್ಟು ಸೋರೆಕಾಯಿನ ತೊಗೊಂಡೇನಿ. ಸೋರೆಕಾಯಿ ನಮ್ಮ ಲಿವರ್ನ ಕ್ಲೆನ್ಸಿಂಗ್ ಮಾಡ್ತೈತಿ, ಸೊ ಅದಕ್ಕೆ ಅದು ಭಾಳ ಇಂಪಾರ್ಟೆಂಟ್, ಅದನ್ನು ತೊಗೊಂಡೇನಿ. ಮತ್ತು ರುಚಿಯಾಗಲಿ ಮತ್ತು ದೇಹಕ್ಕೆ ಒಳ್ಳೆ ನಾರಿನ ಅಂಶ ಸಿಗಲಿ ಅನ್ನೋದಕ್ಕಾಗಿ ಈರುಳ್ಳಿ ಮತ್ತು ಟೊಮ್ಯಾಟೊನ ಹಾಕೇನಿ. ಈರುಳ್ಳಿ, ಟೊಮ್ಯಾಟೊ, ಸೋರೆಕಾಯಿ ಎಲ್ಲ ಬೆನಿಫಿಟ್ಸ್ನು ನಾನು ನನ್ನ ಪ್ರೀವಿಯಸ್ ವೀಡಿಯೋದಾಗ ಹಾಕೇನಿ, ಒಂದು ಸತಿ ಚೆಕ್ ಮಾಡ್ಕೊರಿ. ಇದಕ್ಕೆ ಒಂದು 10ರಿಂದ 15 ಎಸಳು ಬೆಳ್ಳುಳ್ಳಿ ಹಾಕೇನಿ, 1 ಕಪ್ಪಷ್ಟು ಮಾವಿನಕಾಯಿ ಹಾಕೇನಿ. ಹಸಿ ಮಾವಿನಕಾಯಿದು ಬೆನಿಫಿಟ್ಸ್ ಏನು ಅನ್ನೋದು ನನ್ನ ಪ್ರೀವಿಯಸ್ ವೀಡಿಯೋಸ್ದಾಗ ತೋರ್ಸೇನಿ, ಲಿಂಕನ್ನೆಲ್ಲ ಡಿಸ್ಕ್ರಿಪ್ಷನ್ದಾಗ ಕೊಟ್ಟಿರ್ತೇನೆ, ಚೆಕ್ ಮಾಡ್ಕೊರಿ. ಹಂಗೆ ಇಲ್ಲಿ ಏನು ಮಾಡತ್ತೇನೆ ಅಂದ್ರೆ 2 ಚಮಚದಷ್ಟು ಅಚ್ಚ ಖಾರದ ಪುಡಿ, 1 ಚಮಚದಷ್ಟು ಧನಿಯಾ ಪುಡಿ, 1/4 ಚಮಚದಷ್ಟು ಜೀರಿಗೆ ಪುಡಿ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪನ್ನು ನಾನಿಲ್ಲಿ ಆ್ಯಡ್ ಮಾಡ್ಕೊಳತ್ತೇನೆ. ಅದೇ ರೀತಿ ಸ್ವಲ್ಪ ಅರ್ಶಿನನೂ ನಾವಿಲ್ಲಿ ಹಾಕ್ಕೋಬೇಕು. ಅರ್ಶಿನನೂ ಆ್ಯಂಟಿಬಯೋಟಿಕ್ ಆಗಿ ನಮ್ಮ ದೇಹಕ್ಕೆ ವರ್ಕ್ ಮಾಡ್ತೈತಿ. ಸೊ ಇದ್ರನ್ನೆಲ್ಲನೂ ಹಾಕ್ಕೊಂಡು ಚಂದಂಗಿ ಮಿಕ್ಸ್ ಮಾಡ್ಕೋರಿ. ಮತ್ತು ನಾ ಇಲ್ಲಿ ಏನು ಮಾಡತ್ತೇನೆ ಅಂದರೆ 2ರಿಂದ 3 ಚಮಚದಷ್ಟು ಸಾಂಬಾರು ಪುಡಿ ಹಾಕ್ಕೊಳತ್ತೀನಿ. ನೀವು ಬೇಕಾದ್ರೆ ಇನ್ಸ್ಟಂಟ್ ಸಾಂಬಾರು ಪುಡಿನೂ ಮಾಡ್ಕೋಬೋದು, ಹಂಗನೂ ರುಬ್ಬಿ ಹೆಂಗೆ ಮಾಡೋದು ಅನ್ನೋದು ಪ್ರೀವಿಯಸ್ ವೀಡಿಯೋಸ್ದಾಗ ತೋರ್ಸೇನಿ, ಒಂದು ಸತಿ ಚೆಕ್ ಮಾಡ್ಕೋರಿ.
ಇಲ್ಲೇನು ಮಾಡತ್ತೇನಂದ್ರೆ ಈ ಕಾಳು ಮತ್ತು ಸೋರೆಕಾಯಿ ಮುಳುಗುವಷ್ಟು ಅಷ್ಟ ನೀರು ಹಾಕಬೇಕು. ಆಲ್ಮೋಸ್ಟ್ ನಾ ಇಲ್ಲಿ 3 ಗ್ಲಾಸಷ್ಟು ನೀರು ಹಾಕೇನಿ. ಇದನ್ನು ಹಾಕ್ಕೊಂಡು ಏನು ಮಾಡಬೇಕಪ್ಪ ಅಂತಂದ್ರೆ 2 ವಿಸಿಲ್ ನೀವಿಲ್ಲಿ ತೊಗೋಬೇಕು. ಮಸ್ತ್ ಅಂದ್ರೆ ಮಸ್ತ್ ಟೇಸ್ಟಿ, ಹುಳಿ ಖಾರ ಎಲ್ಲನೂ ಇರ್ತೈತಿ ಇದ್ರಾಗ. ನೀವು ಬೇಕಾದ್ರೆ ಸ್ವಲ್ಪ ಬೆಲ್ಲ ಹಾಕ್ಕೋಬೋದು, ಅವಾಗ ಸ್ವೀಟ್ನೆಸ್ಸು ಬರ್ತೈತಿ, ಟೇಸ್ಟ್ ಮಾತ್ರ ಸಖತ್ ಇರ್ತೈತಿ. ಇನ್ನು ಈ ಕಪ್ಪು ಮಸೂರು ದಾಲ್ ಒಳಗೂ ನಮ್ಮ ದೇಹಕ್ಕೆ ಬೇಕಾದಷ್ಟು ಕಾಲು ಭಾಗದಷ್ಟು ಪ್ರೋಟೀನ್ ಅಂಶನ ಇದು ನಮ್ಮ ದೇಹಕ್ಕೆ ಕೊಡ್ತೈತಿ. ಯಾರೆಲ್ಲ ಸಸ್ಯಾಹಾರಿಗಳದೀರಿ, ಮಾಂಸ ತಿನ್ನಂಗಿಲ್ಲ ಅನ್ನೋರಿಗೆ ಇದು ಬೆಸ್ಟ್ ಪ್ರೋಟೀನ್ ಸೋರ್ಸ್ ಅಂತಲೂ ಹೇಳ್ಬೋದು. ಮತ್ತು ಮಧುಮೇಹ ಇರೋರಿಗೆ ಇದು ಪ್ರೋಟೀನ್ ಅವಶ್ಯಕತೆ ಇರ್ತೈತಿ. ನೀವು ಇದನ್ನೇನಾದರೂ ಸಪೋಸ್ ಬೆಳಗ್ಗೆ ತೊಗೊಂಡ್ರಿ ಅಂತಂದ್ರೆ ಆಲ್ಮೋಸ್ಟ್ ನಿಮಗೆ ಈವ್ನಿಂಗ್ವರೆಗೂ ಹಸು ಆಗಂಗಿಲ್ಲ. ಇದನ್ನು ಸಾಂಬಾರ ಮಾಡ್ಬೇಕಂತೇನಿಲ್ಲ, ನೀವು ಸಲಾಡ್ ರೂಪದಾಗೂ ತಿನ್ಬೋದು. ಮತ್ತು ಈಗ ನಾವು ಯಾರೆಲ್ಲ ದೇಹದ ತೂಕನ ಕಡಿಮೆ ಮಾಡಬೇಕು ಅಂತ ಅಂದ್ಕೊಂಡಿರ್ತೀವಿ ಅವ್ರಿಗೂ ಕೂಡ ಇದೊಂದು ಬೆಸ್ಟ್ ಫುಡ್ಡ. ಮತ್ತು ಇದ್ರಾಗ ಆ್ಯಂಟಿ ಆಕ್ಸಿಡೆಂಟ್ ಪ್ರಾಪರ್ಟಿ ಜಾಸ್ತಿ ಇರ್ತೈತಿ. ಫ್ರೀ ರ್ಯಾಡಿಕಲ್ ಇರೋದ್ರಿಂದ ಇದು ನಮ್ಮ ದೇಹದ ಹಾನಿ ಆಗ್ಲಾರ್ದಂಗೆ ಜೀವಕೋಶಗಳನ್ನು ಕಾಪಾಡ್ತೈತಿ ಮತ್ತು ಸೌಂದರ್ಯದ ಕಾಂತಿನೂ ಕೂಡ ಇದು ಜಾಸ್ತಿ ಹೆಚ್ಚು ಮಾಡ್ತೈತಿ. ಕೊಲೆಸ್ಟ್ರಾಲ್ ಲೆವೆಲ್ನ ಕಡಿಮೆ ಮಾಡಿ, ರಕ್ತದೊತ್ತಡನ ಕೂಡ ಕಡಿಮೆ ಮಾಡಿ, ಹೃದಯದ ಆರೋಗ್ಯಕ್ಕೆ ಇದು ಭಾಳ ಇಂಪಾರ್ಟೆಂಟ. ಅಷ್ಟೇ ಅಲ್ದನ ಇದು ನಮ್ಮ ದೇಹದೊಳಗೆ ಏನಾರ ದೌರ್ಬಲ್ಯ ಇದ್ದು, ರಕ್ತದೊಳಗೆ ಏನಾರ ಕೊರತೆ ಇದ್ದರೆ ಇದನ್ನು ನಿಯಮಿತವಾಗಿ ಅಂದ್ರೆ ಪ್ರಾಪರ್ ಡಯಟಿಂದ ತಗೊಳ್ಳೋದ್ರಿಂದ ಅದೆಲ್ಲನೂ ಕಡಿಮೆ ಆಗ್ತೈತಿ. ಮತ್ತು ಇದ್ರಾಗ ಫೋಲಿಕ್ ಅಂಶ ಜಾಸ್ತಿ ಇರೋದ್ರಿಂದ ಫರ್ಟಿಲಿಟಿಗೆ ಇದು ಭಾಳನ ಇಂಪಾರ್ಟೆಂಟ. ಮತ್ತು ಪುರುಷರೊಳಗೆ ವೀರ್ಯಗಳ ಚಲವನೆಗೆ ಭಾರಿ ಇಂಪಾರ್ಟೆಂಟ. ಕಣ್ಣಿನ ಆರೋಗ್ಯಕ್ಕೂ ಭಾಳ ಇಂಪಾರ್ಟೆಂಟ. ಅಷ್ಟೇ ಅಲ್ದೆ ಬ್ಯಾಕ್ ಪೇನ, ಆಸ್ಟೋಪೊರೋಸಿಸ್, ಮೂಳೆಗಳ ಸವೆತಕ್ಕೂ ಇದು ಭಾರಿ ಬೆಸ್ಟ್ ಇರ್ತೈತಿ. ಇದನ್ನ ಹಿಂಗೆ ಚಂದಂಗೆ ಬಿಸಿಲಿಂದ ತಕ್ಕೊಂಡ್ಮೇಲೆ ಚಂದಂಗಿ ಮಸದು ಸ್ವಲ್ಪ ಒಗ್ಗರಣೆ ಬೇಕಾದ್ರೆ ಕೊಟ್ಕೋಬೋದು, ಇಲ್ಲಾಂದ್ರೆ ನಡಿತೈತಿ. ಭಾರಿ ಬೆಸ್ಟ್ ಇರ್ತೈತಿ. ಚಪಾತಿ, ಅನ್ನ, ಪೂರಿ, ದೋಸೆ ಎಲ್ಲದಕ್ಕೂ ಸಖತ್ತಾಗಿರ್ತೈತಿ. ನೀವು ಒಂದ್ಸತಿ ಇದನ್ನು ಟ್ರೈ ಮಾಡಿರಿ, ಹೆಂಗಿತ್ತಂತ ಹೇಳ್ರಿ. ಮತ್ತು ಮಕ್ಕಳಿಗೂ ಇದನ್ನು ಕೊಡ್ಬೋದು ಆರಾಮ್ಸೆ. 6 ಮಂತ್ಸಿಂದನೇ ಇದನ್ನು ಸ್ವಲ್ಪ ಸ್ಮ್ಯಾಶ್ ಮಾಡಿ ಕೊಟ್ರೆ ಮಕ್ಕಳಿಗೂ ಬೇಕಾಗಿರುವಂಥ ಪ್ರೋಟೀನ್ ದೇಹಕ್ಕೆ ಸೇರ್ತೈತಿ. ಸೊ ಇಂಥ ಒಳ್ಳೊಳ್ಳೆ ರೆಸಿಪಿಗಾಗಿ ಮತ್ತು ಇಂಗ್ರೀಡಿಯೆಂಟ್ಸ್ ಬೆನಿಫಿಟ್ಸ್ಗಾಗಿ ನನ್ನ ಅಕೌಂಟ್ನ ಫಾಲೋ ಮಾಡೋದು, ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡ್ರಿ. ನಾಳೆ ಮತ್ತೊಂದು ಹೊಸ ಇಂಗ್ರೀಡಿಯೆಂಟ ಅದರ ಬೆನಿಫಿಟ್ಸೊಂದಿಗೆ ಮೀಟ್ ಆಗ್ತೀನಿ. ಅಲ್ಲಿವರೆಗೂ take care, love you all, bye.